ಇವತ್ತು ಗಣಪತಿಯ ಪೂಜೆ ಮಾಡ್ತೇವೆ. ಗಣಪತಿಯ ಪೂಜೆ ಮಾಡುವಾಗ ಏನು ಅನುಸಂಧಾನಗಳಿದೆ ಆ ಗಣಪತಿಯ ಪೂಜೆಯಲ್ಲಿ ಅಂತ ನಾನು ಒಂದು ಕಡೆ ಹೋಗಿದ್ದೆ. ಹೋದಾಗ ಅಲ್ಲಿ ಆ ಗಣಪತಿ ಹೊಟ್ಟೆಗೆ ಹಾವು ಕಟ್ಕೊಂಡಿದ್ದಾನೆ. ಆ ನಾನು ಪೂಜೆ ಮಾಡಿಸ್ತಿರುವಾಗ ಆ ಮಗ ಅಪ್ಪನನ್ನ ಪ್ರಶ್ನೆ ಕೇಳಿದ, ಏನು ಅಂತ, ಈ ಇದು ಏನಂತಾರೆ, ಆ ಗಣಪತಿ ಹೊಟ್ಟೆಗೆ ಹಾವು ಕಟ್ಕೊಂಡಿದ್ದಾನಲ್ಲ ಯಾಕೆ ಅಂತ. ಅದಕ್ಕೆ ಅವರಪ್ಪ ಕೊಡ್ತಾ ಇರೋ ಉತ್ತರ, ಇವತ್ತು ವಿನಾಯಕ ಚೌತಿ ಅಲ್ವಾ, ಎಲ್ಲರ ಮನೆ ಕಡುಬು ತಿಂದು ತಿಂದು ಹೊಟ್ಟೆ ಭಾರ ಆಗಿರ್ತದೆ, ಒಡಿಬಾರ್ದು ಅಂತ ಕಟ್ಕೊಂಡಿದ್ದಾನೆ. ಈ ಮಕ್ಕಳು ಎಷ್ಟು ಮೃದು ಮನಸ್ಸು, ಅವಳು ಕೇಳಿದ ಪ್ರಶ್ನೆಯನ್ನ ದೊಡ್ಡ ಪ್ರಶ್ನೆ ಅಂತ ತಿಳಿದುಕೊಂಡು ನಾವು ಉತ್ತರ ಕೊಟ್ಟಾಗ ಮಾತ್ರ ಅದು ಜರ್ಮ ಧರ್ಮ ಜಾಗೃತಿ ಆಗುತ್ತೆ ಹೊರತು ನಾವು ಬೇಡಾದ ತಮಾಷೆಗಾಗಿ ಹೇಳುವಂತಹ ಕಥೆಗಳನ್ನು ಹೇಳಿಬಿಟ್ರೆ ಅವು ತಲೆಯಲ್ಲಿ ಇನ್ನೇನು ಕೊಡ್ತದೆ ಹೇಳಿ. ಇವತ್ತು ಶ್ರಾದ್ದಾದಿಗಳು ಹಿಂದಿನ ಕಾಲದಲ್ಲಿ ಎಷ್ಟು ಮುತುವರ್ಜಿ ವಹಿಸಿ ಮನೆಯಲ್ಲಿ ಮಾಡ್ತಾ ಇದ್ರು. ಇವತ್ತು ಮಕ್ಕಳಿಗೆ ಏನಾಗಿದೆ, ಅವರು ಈ ತಪ್ಪು ಯಾರದು? ಅಪ್ಪಂದೇ. ಯಾಕೆ ಮಕ್ಕಳಿಗೆ ಸರಿಯಾಗಿ ಏ ಶ್ರಾದ್ದದಲ್ಲಿ ಅವನದೇನು ಕೆಲಸ, ಅವನು ಹೋಗ್ಲಿ, ಕೆಲಸ ರಜೆ ಹಾಕೋದು ಬೇಡ ಅಂತ ಅವ್ನು ಕೆಲಸ ಕೆಲಸ ಅಂತ ಮಾಡಿ ಶ್ರಾದ್ದ ಅಂದ್ರೆ ಏನು ಅಂತ ಗೊತ್ತಿಲ್ಲದಾಗ ಮಾಡಿಬಿಟ್ರೆ ಅವನಿಗೆ ಮಗ ಅಪ್ಪ ಸತ್ತ ಮೇಲೆ ಮಗನಿಗೆ ಶ್ರಾದ್ದ ಮಾಡೋದ್ರೆ ಪಂಚೆ ಕಟ್ಲಿಕ್ಕೆ ಗೊತ್ತಿಲ್ಲ, ಕಚ್ಚೆ ಹಾಕ್ಲಿಕ್ಕೆ ಮೊದಲೇ ಗೊತ್ತಿಲ್ಲ, ಸ್ನಾನ ಮಾಡ್ಬೇಕಾದ್ರೆ ನಾನು ಮನೆಯಲ್ಲೇ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ, ಇಲ್ಲೇ ಒಂದು ಬಿಳಿ ಬಟ್ಟೆ ಉಟ್ಕೊಂಡ್ರೆ ಸಾಕು ಅನ್ನೋಟ್ರ ಮಡಿ ಮೈಲಿಗೆ ಬಗ್ಗೆ ಏನೂ ಕಲ್ಪನೆ ಇಲ್ಲ. ಇವನೇ ಹೀಗಾದರೆ ಇವನ ಮಕ್ಕಳಿಗೆ ಇನ್ನೇನು? ಹಾಗಾದ್ರೆ ಧರ್ಮ ಬೆಳೆಯೋದೇ ಹೇಗೆ? ಇದೆಲ್ಲ ಇಂತಹ ರೀತಿ ಗೊತ್ತಿಲ್ಲದಿದ್ರೆ ಗೊತ್ತಿಲ್ಲಪ್ಪ, ನಾ ಕೇಳಿ ಹೇಳ್ತೇನೆ ಅಂತ ಕೇಳಿ ಗೊತ್ತಿದ್ದ ಬಲ್ಲರಿಂದ ತಿಳಿದುಕೊಂಡು ಅವರಿಗೆ ಉತ್ತರ ಕೊಡಬೇಕೇ ಹೊರತು ತನ್ನ ಇಷ್ಟ ಬಂದಂತೆ ಮನಸ್ಸಿಗೆ ಬಂದಂತೆ ಉತ್ತರ ಕೊಡ್ತಾ ಹೋದರೆ ಆ ಧರ್ಮದ ಜಾಗೃತಿ ಬೆಳೀತದೆ ಹೇಗೆ? ಈಗೇನೋ ಮಕ್ಕಳಿಗೆ ಹೇಳಿಬಿಟ್ಟು ನಾವು ತಪ್ಪಿಸ್ಕೋಬಹುದು, ಆದ್ರೆ ಅದೇ ಹೆಮ್ಮರವಾಗಿ ಬೆಳೆದಾಗ ಅಯ್ಯೋ ನನ್ನಿಂದಾಗಿ ಇಷ್ಟೆಲ್ಲ ಅಪರಾಧ ಆಯಿತಾ ಅಂತ ಅನ್ನೋ ಅಷ್ಟೊಳಗೆ ನಾವು ಇರ್ತೀವೋ ಬಿಡ್ತೇವೆ ಬೇರೆ ವಿಚಾರ. ಎಷ್ಟು ಇಡೀ ಸಮಾಜವನ್ನ ಹದಗಡಿಸಿದಂತ ಪಾಪ ಬರೋದಿಲ್ವೇ? ಯಾಕೆ ಯೋಚನೆ ಮಾಡೋದಿಲ್ವೋ ಗೊತ್ತಿಲ್ಲ. ಎಷ್ಟೋ ಜನರಿಗೆ ಹೇಳಿದೆ, ಗೊತ್ತಿದ್ರೆ ಗೊತ್ತಿದೆ, ಇಲ್ಲದ್ರೆ ಇಲ್ಲ ಅಂತ ಹೇಳಿ ಏನು ಮನೆ ಮರ್ಯಾದೆ ಹೋಗುತ್ತಾ ಮಕ್ಕಳ ಮುಂದೆ? ತಿಳ್ಕೊಂಡು ಹೇಳ್ತೇನೆ, ತಿಳ್ಕೊಂಡು ಪ್ರಯತ್ನ ಮಾಡಿ ಹೇಳಿ. ಈಗ ನೋಡಿ, ಸಣ್ಣ ವಿಷಯ. ಇನ್ನೂ ಒಂದು ಅದೇ ಕಥೆಯನ್ನು ಕೇಳುವಾಗಲೂ ಕೂಡ ನೀವು ಕತೆ ಕೇಳ್ತೀರಿ, ಏನು ಅಂತ. ಗಣಪತಿಯ ಕಥೆಯನ್ನು ಕೇಳಿದಾಗ ಪಾರ್ವತಿ ತನ್ನ ಮೈ ಮೇಲಿನ ಮಣ್ಣಿಂದ ಪ್ರತಿಮೆ ಮಾಡಿದ್ಲು ಅಂತ. ಅದಕ್ಕೆ ಈಶ್ವರ ಬಂದು ಜೀವ ಕೊಟ್ಟ. ಆಮೇಲೆ ಅವಳು ಸ್ನಾನ ಮಾಡ್ತಿರುವಾಗ ಒಳಗೆ ಹೋಗ್ಲಿಕ್ಕೆ ಅಂತ ಹೋದ ಈಶ್ವರ, ಆಗ ಗಣಪತಿ ಅಡ್ಡ ತಡೆದ, ಅದಕ್ಕೆ ತಲೆನೇ ತೆಗೆದುಬಿಟ್ರು. ಆಗ ಅಯ್ಯೋ ಅವಳು ಬಂದ್ಬಿಟ್ಟು ನನ್ನ ಮಗನ ತಲೆ ಬೇಕು ಅಂತ ಹಠ ಮಾಡಿದ್ಲು. ಆಯಿತು, ಉತ್ತರ ದಿಕ್ಕಿನಲ್ಲಿ ಯಾರು ತಲೆ ಮಾಡಿ ಮಲಗಿರ್ತಾರೋ ಅವ್ರ ತಲೆ ಕತ್ತರಿಸ್ಕೊಂಬ ಅಂದ್ರು. ಅಲ್ಲಿ ಹೋದ್ರು, ಆನೆ ಮಲಗಿತ್ತು, ತಲೆ ಕಡ್ಕೊಂಡ್ಬಂದ್ರು, ಆನೆ ಗಜವದನ ಅಂತ ಆಗಿಬಿಟ್ಟ. ಕತೆ ಹೇಳಿದ ಕೂಡಲೇ ಏನು ಗಲ್ಲ ಬಡ್ಕೊಂಡಿದ್ದೆ ಬಟ್ಟಿದ್ದು, ಆನಂದ ಪಟ್ಟಿದ್ದೆ ಪಟ್ಟಿದ್ದೆ, ಎಂತಹ ಕತೆ ಹೇಳಿಬಿಟ್ರು ಅಂತ ಭಕ್ತಿ ಏನು ಅಲ್ಲಿ ಅರ್ಥ ಆಯಿತು.
ಎಷ್ಟು ಸೂಕ್ಷ್ಮದ ವಿಚಾರಗಳು, ಯಾರಿಗೂ ಕಲ್ಪನೆಯೇ ಇಲ್ಲ. ಆಗ ಇಲ್ಲಿ ನೋಡಿ, ಒಂದೊಂದು ಮಾತುಗಳನ್ನು ತಿಳ್ಕೊಳ್ಳಿ. ಗಣಪತಿ ಹೊಟ್ಟೆಗೆ ಹಾವು ಯಾಕೆ ಕಟ್ಟಿಕೊಂಡ ಅಂತಂದ್ರೆ, ಆ ಶಾಸ್ತ್ರದಲ್ಲಿ ಉಪನಿಷತ್ತಿನಲ್ಲಿ ಹೇಳಿದ ಮಾತುಗಳನ್ನು ಇಟ್ಟುಕೊಂಡಾಗ ಈ ಆನೆಯ ತಲೆಯನ್ನು ಕಡಿದು ತಂದು ಜೋಡಿಸಿದ್ದೇ ಇಲ್ಲ. ಮೊದಲನೇದಾಗಿ ತಂದು ಕಡಿದು ಜೋಡಿಸಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಲ್ಲ ಅದು. ಹಾಗೆ ನೋಡಿದರೆ ಆನೆ ಯಾವತ್ತಾದರೂ ಕಪ್ಪು ಆನೆ, ಯಾವುದಾದ್ರು ಕೆಂಪಾನೆ ಎಲ್ಲಾರು ನೋಡಿದರೆ ಎಲ್ಲೂ ಇಲ್ವೇ ಇಲ್ಲ. ಹಂಗಾರೆ ಆ ತಲೆ ಕಡಿದು ಜೋಡಿಸಿದ್ರೆ ಇದೆಲ್ಲ ಕೆಂಪಿರ್ಬೇಕಾಗಿತ್ತು, ಇದು ಒಂದು ತಲೆದು ಸೊಂಡ್ಲು ಮಾತ್ರ ಕಪ್ಪಿರ್ಬೇಕಾಗಿತ್ತು, ಹಾಗಿಲ್ವೇ ಇಲ್ಲ. ಮತ್ತೆ ಅದನ್ನು ಯೋಚನೆ ಮಾಡೋದು ಬೇಡವ? ತಲೆ ಕಡದಿಲ್ಲ, ತಂದು ಜೋಡಿಸಿಲ್ಲ, ಯಾವುದೂ ಇಲ್ಲ. ಹಾಗಾದ್ರೆ ಕತೆ ಹೇಳಿದ್ರಲ್ಲ, ಕತೆ ಇವತ್ತಿಗೂ ಹಾಗೆ ಉಂಟಲ್ವ, ಅರ್ಥ ಮಾಡ್ಕೊಂಡಿಲ್ಲ ನಾವು. ಆಗ ಈ ಈ ಪ್ರಸಂಗ ಬಂತು, ಅದರಿಂದ ಹೇಳ್ತೇನೆ, ಹೊಟ್ಟೆಗೆ ಹಾವು ಕಟ್ಟಿಕೊಂಡದ್ದು ಪದಾರ್ಥ ಹೊರಗೆ ಬರ್ತದೆ ಅಂತಲ್ಲ. ಅವನು ಭಗವಂತ ವಿಶ್ ಇಡೀ ವಿಶ್ವಂಬರ ರೂಪಿಯಾದ ಪರಮಾತ್ಮ ಅವನೊಳಗಿದ್ದುಕೊಂಡು ವ್ಯಾಪಾರ ಮಾಡಿಸಿದರೆ ಒಂದು ಕಡಬು ಅಜೀರ್ಣವಾಗುತ್ತೆ, ಏ ಹೊಟ್ಟೆ ಒಡೆದು ಬರ್ತದೆ. ಇವೆಲ್ಲ ಬಾಲಿಶವಾದ ಕತೆ ಅಲ್ವಾ? ಇದು ಅಸುರ ಜನ ಮೋಹನಾರ್ಥವಾಗಿ ಇರುವಂತಹದ್ದು. ಹಾಗಾದ್ರೆ ನಿಜವಾದ ಕತೆ ಏನು ಅಂತ ನೋಡಿದಾಗ ಬಹಳ ದೊಡ್ಡದಿದೆ. ಸಂಕ್ಷಿಪ್ತವಾಗಿ ಮಾಡಿ ಹೇಳೋದಾದರೆ, ಈ ಹಾವು ಅನ್ನುವಂಥದ್ದು ಅದು ನಮ್ಮ ದೇಹದ ಒಳಗಿನ ಪ್ರಾಣಶಕ್ತಿ, ಕುಂಡಲಿನಿ ಶಕ್ತಿ ಅಂತಾರೆ. ಆ ಕುಂಡಲಿನಿ ಶಕ್ತಿ ಹೇಗಿರುತ್ತೆ ಅಂದರೆ ಹಾವಿನ ಆಕಾರದಲ್ಲಿ ಇರುತ್ತೆ. ಅದು ಮೂರು ಸುತ್ತು ಸುತ್ತಿರ್ತದೆ, ಮೂಲಾಧಾರದಲ್ಲಿ ಮೂರು ಸುತ್ತು ಸುತ್ತಿರ್ತದೆ. ಆ ಹೆಡೆಯನ್ನು ಒಳಗಡೆ ಹಾಕ್ಬಿಟ್ಟು ಮಲ್ಕೊಂಡ್ಬಿಟ್ಟಿರ್ತದೆ. ಇದು ಪ್ರಾಣಶಕ್ತಿ ಇರುವ ಕ್ರಮ. ಮೂರು ಸುತ್ತು ಪೂರ್ತಿ, ಅರ್ಧ ಮೂರುವರೆ ಸುತ್ತು ಸುತ್ತಿರ್ತದೆ, ಹೆಡೆಯನ್ನು ಒಳಗೆ ಹಾಕಿರ್ತದೆ. ಇದು ಕುಂಡಲಿನಿ ಶಕ್ತಿಯ ಒಂದು ಕ್ರಮ. ಈ ಕುಂಡಲಿನಿ ಶಕ್ತಿ ಹಾವು ಆಕಾರದಲ್ಲಿ ಇರೋದರಿಂದ ಅದನ್ನು ಏನು ಮಾಡಬೇಕು? ಉತ್ಕ್ರಮಣ ಅಂದರೆ ಮೂಲಾಧಾರದಿಂದ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನದಿಂದ ಮಣಿಪುರ, ಮಣಿಪುರದಿಂದ ಅನಾಹತ, ಅನಾಹತದಿಂದ ವಿಶುದ್ಧಿ, ವಿಶುದ್ಧಿಯಿಂದ ಆಜ್ಞಾ, ಆಜ್ಞಾದಿಂದ ಸಹಸ್ರಾರ ಅಂತ ಆರು ಚಕ್ರಗಳ ಮೇಲೆ ಬರಬೇಕಲ್ವ ಪ್ರಾಣಶಕ್ತಿ. ಆ ಪ್ರಾಣಶಕ್ತಿಯನ್ನು ಉದ್ಬೋಧನೆಗೊಳಿಸುವುದು ಅಂದರೆ ಜಾಗೃತಗೊಳಿಸುವುದು ಹೇಗೆ ಅಂತ ಅದಕ್ಕೆ ಪ್ರಶ್ನೆ ಶಾಸ್ತ್ರಕಾರ ಉತ್ತರ ಕೊಡ್ತಾರೆ. ಲೌಕಿಕ ವಿಚಾರ ಎಲ್ಲಿಯ ತನಕ ನಾವು ಮಾಡ್ತಿರ್ತೀವಿ ಅಲ್ಲಿಯ ತನಕ ಈ ಪ್ರಾಣಶಕ್ತಿ ಹೀಗೆ ತಲೆ ಒಳಗೆ ಹಾಕೊಂಡು ಕೂತ್ಕೊಂಡ್ಬಿಟ್ಟಿರ್ತದೆ, ನನಗೇನು ಕೆಲಸ ಇಲ್ಲ, ಇದು ನನಗೆ ಸಂಬಂಧ ಪಡದೇ ಇದ್ದದ್ದು ಅಂತ. ಯಾವಾಗ ಈ ಮನುಷ್ಯ ಆ ಲೌಕಿಕ ವಿಚಾರ ಬಿಟ್ಟು ಆಧ್ಯಾತ್ಮದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾನೆ, ಆವಾಗ ಈ ಪ್ರಾಣಶಕ್ತಿ ಹೀಗೆ ಹೇಳ್ತದೆ, ಎದ್ದು ಅದನ್ನು ಮೂಲಾಧಾರದಲ್ಲಿ ಇರುತ್ತೆ. ಆ ಮೂಲಾಧಾರವನ್ನು ಬಿಟ್ಟು ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞೆ, ಹೀಗೆ ಒಂದೊಂದೇ ಚಕ್ರಕ್ಕೆ ಮೇಲೆ ತರಬೇಕು. ಅದು ಬರೋದೇ ಹೇಗೆ ಅಂದ್ರೆ ಮೊದಲು ಚಕ್ರದ ಚಿಂತನೆ ಮಾಡಬೇಕು. ಆ ಚಕ್ರದಲ್ಲಿ ಎಷ್ಟು ದಳಗಳಿದೆ, ಯಾವ ಭಗವದ್ ರೂಪ, ಬಹಳ ದೊಡ್ಡ ವಿಷಯ, ದೊಡ್ಡ ಪ್ರಪಂಚ. ಆ ದಳಗಳಲ್ಲಿರುವ ಭಗವಂತ ಯಾರು, ರೂಪಗಳು ಯಾವುದು, ಯಾವ್ಯಾವ್ದು ಇದೆ, ಯಾವ ಪರ್ವತಗಳು, ಯಾವ ದ್ವೀಪಗಳು ಎಲ್ಲ ಬರ್ತದೆ.
ಅಷ್ಟೆಲ್ಲ ಹೇಳಿ ಪುರುಸೊತ್ತಿಲ್ಲ. ಅಂತೂ ಒಂದೇ ಮಾತಲ್ಲಿ ಹೇಳೋದಾದ್ರೆ ಆ ಮೂಲಾಧಾರದಿಂದ ಸ್ವಾಧಿಷ್ಠಾನಕ್ಕೆ ಬರಬೇಕು. ಎಲ್ಲೆಲ್ಲಿದೆ ಅಂದ್ರೆ ಮೂಲಾಧಾರ ಅಂದ್ರೆ ಈ ಮೂತ್ರದ್ವಾರ ಮಲದ್ವಾರದ ಮಧ್ಯದ ಗ್ಯಾಪ್ ಇದೆ ನೋಡಿ, ಅಲ್ಲಿ ಮೂಲಾಧಾರ ಅಂತ ನಾಲ್ಕು ದಳದ ಕಮಲ. ಅಲ್ಲಿಂದ ಮೇಲೆ ಬರಬೇಕು ಸ್ವಾಧಿಷ್ಠಾನ ಅಂತ. ಸ್ವಾಧಿಷ್ಠಾನ ಅಂತಂದ್ರೆ ರೇತಸ್ಸಿನ ಕೋಶ, ವೀರ್ಯದ ಕೋಶ. ಆಮೇಲೆ ಮಣಿಪುರ ಅಂತ. ಮಣಿಪುರ ಎಲ್ಲಿ ಅಂದ್ರೆ ಈ ಹೊಕ್ಕಳಿಂದ ಮೇಲ್ಭಾಗ, ಈ ಹೊಟ್ಟೆಯ ಭಾಗ ಮಣಿಪುರ ಅಂತ. ಇಲ್ಲಿಂದ ಮೇಲೆ ಬಂದ್ರೆ ಈ ಎದೆಗೂ ಈ ಹೊಟ್ಟೆಗೂ ಈ ಮಧ್ಯ ಭಾಗ ಇದೆ ಮಣಿಪುರ, ಅನಾಹತ ಅಂತ. ಆಮೇಲೆ ವಿಶುದ್ಧಿ ಅಂತ ಇಲ್ಲಿ ಕುತ್ತಿಗೆಗೂ ಈ ಕಪೋಲಕ್ಕೂ ಕುತ್ತಿಗೆಗೂ ಮಧ್ಯಭಾಗದಲ್ಲಿದೆ. ಆಮೇಲೆ ಆಜ್ಞಾ ಅಂತ ಈ ಭ್ರೂ ಮಧ್ಯ, ಸಹಸ್ರಾರ ಅಂತ ಇಲ್ಲಿ ಹತ್ತು ಅಂಗುಲ ಎತ್ತರದಲ್ಲಿ. ಈ ರೀತಿಯಾಗಿ ಚಕ್ರಗಳ ವರ್ಣನೆಯನ್ನು ಮಾಡ್ತಾ ಈ ಪ್ರಾಣಶಕ್ತಿಯನ್ನು ಮೇಲೆ ತರಬೇಕು. ಅದರಲ್ಲಿ ಏನು ಗೊತ್ತುಂಟ, ನಾನು ಆಗಲೇ ಹೇಳಿದ ಹಾಗೆ ಈ ಹಾವನ್ನು ಗಣಪತಿ ಯಾಕೆ ಕಟ್ಟಿಕೊಂಡ ಅಂದ್ರೆ, ಗಣಪತಿ ಹೇಳ್ತಾನಂತೆ, ಆ ಪ್ರಾಣಶಕ್ತಿಯನ್ನು ಉದ್ಬೋಧನೆಗೊಳಿಸ್ಬೇಕಲ್ವ, ಆ ಉದ್ಬೋಧನೆಗೊಳಿಸ್ಬೇಕಾದ್ರೆ ನನ್ನನ್ನು ನಂಬ್ರಿ, ನಾನು ನಿಮಗೆ ಸಹಾಯ ಮಾಡ್ತೇನೆ. ಅದಕ್ಕೆ ಮೊದಲಿಗೆ ಗಣಪತಿ, ಅದಕ್ಕೆ ಕ್ಷಿಪ್ರ ಪ್ರಸಾದ ಅಂತ ತಂತ್ರಸಾರ ಸಂಗ್ರಹದಲ್ಲಿ ಶ್ರೀಮದಾಚಾರ್ಯರು ಗಣಪತಿಯನ್ನು ಕರೆದದ್ದು ಕ್ಷಿಪ್ರ ಪ್ರಸಾದ, ಬೇಗನೆ ಅನುಗ್ರಹ ಮಾಡ್ತಾನಂತೆ. ಹೇಗೆ ಅಂದ್ರೆ ಆ ಮೂಲಾಧಾರದಲ್ಲಿ ಇದ್ದದ್ದನ್ನ ಸ್ವಾಧಿಷ್ಠಾನಕ್ಕೆ ತರಿಸ್ತಾನಂತೆ. ಅವನು ಹಿಡ್ಕೊಂಡ್ಬಿಟ್ರೆ ಸ್ವಾಧಿಷ್ಠಾನ ಮಣಿಪುರಕ್ಕೂ ಬರ್ತಾನಂತೆ. ಅಲ್ಲಿ ತನಕ ಮಾತ್ರ ನನ್ನ ಕೆಪಾಸಿಟಿ ಅಂತಂದ. ಅದನ್ನು ಹೆಂಗ್ ತಿಳಿಸಿದ? ಹಾವನ್ನು ಹೊಟ್ಟೆ ಕಟ್ಕೊಂಡ. ಹೊಟ್ಟೆಗೆ ಯಾಕೆ ಕಟ್ಕೊಂಡ? ಹೊಟ್ಟೆಯಲ್ಲಿರತಕ್ಕಂಥದ್ದು ಮಣಿಪುರ. ಆ ಮಣಿಪುರ ಎಂಬತಕ್ಕಂಥ ಏನು ಚಕ್ರ ಇದೆ, ಆ ಚಕ್ರ ತನಕ ನಿಮ್ಮ ಪ್ರಾಣಶಕ್ತಿಯನ್ನ ನಾನು ತರ್ತೇನೆ, ಅಲ್ಲಿ ತನಕ ತಂದು ನಿಲ್ಲಿಸ್ತೇನೆ. ಅಲ್ಲ ಸ್ವಾಮಿ, ಅಲ್ಲಿ ತನಕ ತಂದು ನಿಲ್ಲಿಸಿದ್ರೆ ಮುಂದೆ ಹೋಗೋದು ಹೇಗೆ? ನಾವು ಯೋಚನೆ ಮಾಡಬೇಡಿ. ನನ್ನ ನಂಬಿದ್ದೀರಲ್ಲ, ನಾನೇನ್ ಮಾಡ್ತೇನೆ, ನನ್ನ ಅಪ್ಪನಿಗೆ ರೆಕಮೆಂಡ್ ಮಾಡ್ತೇನೆ, ನನ್ನ ಅಪ್ಪನಿಗೆ ಹೇಳ್ತೇನೆ, ಆ ಅಪ್ಪ ನಿಮ್ಮನ್ನ ಮುಂದೆ ಕರ್ಕೊಂಡು ಹೋಗ್ತಾನೆ. ಅದಕ್ಕೆ ನೀವು ನೋಡಿ, ಆ ಗಣಪ ಇಲ್ಲಿ ಕಟ್ಕೊಂಡ. ಆಶ್ಚರ್ಯ ಏನು ಗೊತ್ತಾ, ಅಲ್ಲಿ ವರ್ಣನೆ ಮಾಡುವಾಗ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಈ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಈ ಮೂರು ಚಕ್ರಗಳು ಕೆಂಪು ಬಣ್ಣ ಅಂತ ವರ್ಣನೆ. ಅದಕ್ಕೆ ಆ ಗಣಪತಿ ಆ ಮೂರು ಚಕ್ರಗಳ ಆಧಿಪತ್ಯವನ್ನು ಪಡೆದಿರತಕ್ಕಂಥ ಗಣಪತಿನೂ ಕೆಂಪು ಬಣ್ಣ. ಯಾಕೆ ಅಂದ್ರೆ ಆ ಕೆಂಪು ಬಣ್ಣದ ಮೂರು ಚಕ್ರಗಳು ನನ್ನ ಅಧೀನದಲ್ಲಿದೆ, ನಾನು ಕರ್ಕೊಂಡು ಬರ್ತೇನೆ. ಅಲ್ಲಿಂದ ಮುಂದೆ ನಮ್ಮ ಅಪ್ಪನಿಗೆ ರೆಕಮೆಂಡ್ ಮಾಡ್ತೇನೆ. ನಮ್ಮಪ್ಪ ಯಾರು ಅಂತಂದ್ರೆ ಈಶ್ವರ. ಅವನ ಹತ್ರ ಹೇಳ್ತೇನೆ, ಅವನಿಗೆ ಹೇಳಿದರೆ ಅವನು ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಇನ್ನು ಎರಡು ಚಕ್ರಗಳ ತನಕ ಅವನ ಜವಾಬ್ದಾರಿ. ಯಾಕೆ ಗೊತ್ತಾ, ಅಲ್ಲಿ ವರ್ಣನೆ ಮಾಡುವಾಗ ಆ ಎರಡು ಚಕ್ರಗಳಿದೆಯಲ್ಲ, ಮಣಿಪುರ ಆದ್ಮೇಲೆ ಅನಾಹತ ಮತ್ತು ವಿಶುದ್ಧಿ ಅಂತ, ಇವೆರಡೂ ಚಕ್ರಗಳು ನೀಲಿ ಬಣ್ಣದ್ದು. ಅದಕ್ಕೆ ನೋಡಿ, ಈಶ್ವರ ನೀಲಿ ಬಣ್ಣ. ಆ ನೀಲಿ ಬಣ್ಣದ ಹಾವು ಎಲ್ಲಿ ಕಟ್ಕೊಂಡ? ಕುತ್ತಿ ಕಟ್ಕೊಂಡ. ಯಾಕೆ ಗೊತ್ತಾ, ಕುತ್ತಿಗೆಯ ತನಕ ಇರುವ ಚಕ್ರಗಳು ನನ್ನ ಅಧೀನ ಅಂತ.
ಹಾಗೆ ಮೂಲಾಧಾರ ಸ್ವಾಧಿಷ್ಠಾನ ಆಯಿತು. ಇನ್ನ ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರ ಅನಾಹತ ವಿಶುದ್ಧಿ. ಇನ್ನು ಆಜ್ಞಾ ಅಂತ ಎರಡು ಭ್ರೂಮಧ್ಯಗಳ ಮಧ್ಯದಲ್ಲಿ ಎರಡು ಚಕ್ರಗಳ ಕಮಲ. ಈ ಎರಡು ಚಕ್ರಗಳ ಕಮಲದಲ್ಲಿ ವಾಯುದೇವರು ಕೂತಿರ್ತಾರೆ. ಅದಕ್ಕೆ ಅವರು ಹೇಳ್ತಾರಂತೆ, ನೀವು ಯೋಚನೆ ಮಾಡಬೇಡಿ, ನಮ್ಮ ಅಪ್ಪನಿಗೆ ಹೇಳ್ತೇನೆ ಅಂತ ಈಶ್ವರ ತನ್ನ ಅಪ್ಪನಿಗೆ ರೆಕಮೆಂಡ್ ಮಾಡ್ತಾನೆ. ಆ ಅಪ್ಪನ ಸಹಾಯದಿಂದ ಅಲ್ಲಿ ಹೋಗ್ಬೋದು. ವಾಯುದೇವರ ಹತ್ರ ಹೋದ್ರೆ ಅವರು ನನ್ನ ಅಪ್ಪನ ಅಧೀನ ಯಾವುದು ಸಹಸ್ರಾರ, ಅಲ್ಲಿಗೆ ಬಿಂಬರೂಪನಾದ ಪರಮಾತ್ಮನನ್ನ ನಾನು ಮುಟ್ಟಿಸ್ತೇನೆ ಅಂತ. ಹೀಗೆ ಪ್ರಾಣಶಕ್ತಿಯನ್ನು ಮೇಲೆ ತರಬೇಕಾದ್ರೆ ಉಪಾಸನಾ ಕ್ರಮದಲ್ಲಿ ಈ ಪ್ರಾಣಶಕ್ತಿ ಹೊಟ್ಟೆಯಲ್ಲಿರ್ತಕ್ಕಂಥ ಮಣಿಪುರದ ತನಕ ಅವನು ನಡೆಸ್ತಾನೆ ಅನ್ನುವ ಸಂಕೇತ ಹೊಟ್ಟೆಗೆ ಹಾವು ಕಟ್ಟಿಕೊಂಡ. ಇಷ್ಟು ಹೇಳಿದ್ರೆ ಆ ಮಕ್ಕಳ ತಲೆಯಲ್ಲಿ ಹೇಗೆ ಬೆಳೀತದೆ ತತ್ವಜ್ಞಾನ? ಸುಮ್ಮನೆ ಏನೋ ಹೊಟ್ಟೆ ಹೊಡಿತದೆ, ಇವೆಲ್ಲ ಯಾಕೆ ಬೇಕು? ಇನ್ನ ಆ ಅಲ್ಲಿ ಆ ಗಣಪತಿ ಅದು ಪಾರ್ವತಿ ತನ್ನ ಮೈ ಮೇಲಿನ ಮಣ್ಣಿಂದ ಪ್ರತಿಮೆ ಮಾಡಿದ್ಲು ಅಂತ, ಅದಕ್ಕೆ ಅರ್ಥವೇ ಇಲ್ಲ. ಹಾಗೆ ನೋಡಿಬಿಟ್ರೆ ಇವತ್ತು ಯಾರಾದ್ರೂ ಕೇಳ್ತಾರೆ, ಏನ್ರಿ ಕತೆ ಅರ್ಥ ಆಯ್ತಾ? ಅರ್ಥ ಆಯ್ತು. ಹಾಗಾದ್ರೆ ನಾವೊಂದು ಕ್ವಶನ್ ಕೇಳಲ್ಲ, ಏನು ಪ್ರಶ್ನೆ? ಅಲ್ಲ, ಆ ಪಾರ್ವತಿಗಿಂತ ನಾವೇ ಎಷ್ಟೋ ಬೆಟರು. ಯಾಕೆ ಹೇಳಿದ್ರೆ ಆ ಪಾರ್ವತಿ ಮೈ ಮೇಲಿನ ಮಣ್ಣು ಅಟ್ಟಿದೆ ಅಂದ್ರೆ, ಅಂದ್ರೆ ಒಂದು ಪ್ರತಿಮೆ ಮಾಡುವಷ್ಟು ಮಣ್ಣು ಬಂದಿದೆ ಅಂದ್ರೆ ಎಷ್ಟು ದಿವಸ ಆಯ್ತು ಸ್ನಾನ ಮಾಡಿ? ಹಾಗಾದ್ರೆ ಏನೇನೋ ಹುಚ್ಚುಚ್ಚು ಪ್ರಶ್ನೆ. ಆ ಪ್ರಶ್ನೆಗಳಿಗೆ ಅವಕಾಶ ನಾವು ಹೀಗೆ ಹೇಳೋದ್ರಿಂದ ಹಾಗಾದ್ರೆ ನಿಜವಾದ ಕಥೆ ಏನು ಗೊತ್ತೇ ಇಲ್ಲ. ಆಗ ಹೇಳ್ತಾರೆ ಶ್ರೀಮದ್ ಆಚಾರ್ಯರು, ಅದಕ್ಕೆ ಗ್ರಂಥ ಬೇರೆ ಗ್ರಂಥಗಳಲ್ಲಿ ಹೇಳುವಾಗ ವರ್ಣನೆ ಮಾಡ್ತಾರೆ. ಏನು ಅಂದರೆ, ಪಾರ್ವತಿ ಮೊದಲಿಗೆ ತಿಳ್ಕೊಳ್ಳಿ, ಉಪಾಸನಾ ಕ್ರಮದಲ್ಲಿ ಅವಳು ವಾಗಭಿಮಾನಿ ದೇವತೆ. ವಾಕ್ ಎಷ್ಟಿದೆ? ನಾಲ್ಕು ವಿಧವಾದ ವಾಕುಗಳಿವೆ. ಯಾವುದು? ಹೊಕ್ಕಳಿಂದ ಬರುವ ಮಾತು, ಹೃದಯದಿಂದ ಬರುವ ಮಾತು, ಕಂಠದಿಂದ ಬರುವ ಮಾತು, ಬಾಯಿಯಿಂದ ಬರುವ ಮಾತು ಅಂತ ನಾಲ್ಕು ಮಾತುಗಳಿವೆ. ಈ ಹೊಕ್ಕಳಿಂದ ಬರುವ ಮಾತು ಯಾರಿಗೆ ಗೊತ್ತಾ? ಕೇವಲ ಜನ್ಮ ಜನ್ಮಾಂತ ಅನಾದಿ ಕಾಲದ ಋಣಾನುಬಂಧ ಮನನಿನ್ನಲ್ಲಿ ನಿಲ್ಲಿಸೋ ಹೇ ಮಾಧವ ಅಂತ ಅಂಥವರಿಗೆ ಮಾತ್ರ ಹೊಕ್ಕಳಿಂದ ಬರುವ ಮಾತು. ಅದಕ್ಕೆ ನೋಡಿ, ನಾದ ಸಂಗೀತ ಹಾಡಬೇಕಾದ್ರೆ ದೇವರಿಗೆ ಮೆಚ್ಚಬೇಕಾದ್ರೆ ಅದು ನಾದ ಹೊಕ್ಕಳಿಂದ ಬರಬೇಕು ಅಂತಂತಾರೆ. ಅಂದ್ರೆ ಹೊಕ್ಕಳಿಂದ ಬರುವ ಮಾತು ದೇವರಿಗೆ ಮೀಸಲು. ಇನ್ನು ಹೃದಯದಿಂದ ಬರುವ ಮಾತು ಅಂತುಂಟು, ಅದು ಯಾರಿಗೆ ಗೊತ್ತಾ? ಜನ್ಮ ಜನ್ಮಾಂತರದಲ್ಲಿ ಉಪಕಾರ ಮಾಡಿದ ಭಗವಂತನಿಗೆ ಹೊಕ್ಕಳಿಂದ ಬರುವ ಮಾತಾದರೆ, ಹೃದಯದಿಂದ ಬರುವ ಮಾತು ಯಾರಿಗೆ ಅಂತ ಕೇಳಿದರೆ, ಕೇವಲ ಈ ಜನ್ಮದಲ್ಲಿ ಉಪಕಾರ ಮಾಡಿದಂತಹ ಮಹಾನುಭಾವರು ಇರ್ತಾರಲ್ಲ, ಯಾರೋ ಅಪ್ಪ ಅಮ್ಮ ಗುರುಗಳೆಲ್ಲ. ಅದಕ್ಕೆ ಅವರಿಗೆ ನಮಸ್ಕಾರ ಮಾಡುವಾಗ ಹಿಂದಿನ ಕಾಲದಲ್ಲಿ ಪತ್ರ ಬರೆಯುವಾಗ ಹಾಗೆ ಇತ್ತು, ತೀರ್ಥರೂಪರಾದ ತಂದೆ ತಾಯಿಯವರಿಗೆ ನಿಮ್ಮ ಮಗನು ಮಾಡುವ ಹೃತ್ಪೂರ್ವಕ ನಮಸ್ಕಾರಗಳು. ಹೃತ್ಪೂರ್ವಕ ನಮಸ್ಕಾರ ಅಂದ್ರೇನು? ಹೃದಯದಿಂದ ಬರುವ ಮಾತಿನಿಂದ ನಿಮಗೆ ನಮನಗಳು ಅಂತ ಅರ್ಥ. ಯಾಕೆ ಹೊಕ್ಕಳಿಂದ ಬರುವ ಮಾತು ದೇವರಿಗೆ, ಹೃದಯದಿಂದ ಬರುವ ಮಾತು ನಿಮಗೆ, ಜನ್ಮ ಇಡೀ ಉಪಕಾರ ಮಾಡಿದ್ದೀರಿ.
ಇನ್ನೂ ಕೆಲವರಿದ್ದಾರೆ, ಏನು ಗೊತ್ತುಂಟ, ಜನ್ಮ ಇಡೀ ಉಪಕಾರ ಮಾಡಿಲ್ಲ, ಏನೋ ಇವತ್ತು ಒಂದು ತಾತ್ಕಾಲಿಕವಾಗಿ ಉಪಕಾರ ಮಾಡಿದ್ದಾರೆ. ನಾವು ವಂದನಾರ್ಪಣೆ ಅಂತ ಮಾಡ್ತೇವೆ. ವಂದನಾರ್ಪಣೆ ಅಂತ ಮಾಡುವಾಗ ಹೇಳೋ ಪದ್ಧತಿ ಉಂಟು, ಏನು ಇಂಥವ್ರು ಎಷ್ಟು ಉಪಕಾರ ಮಾಡಿದ್ದಾರೆ, ಇವರಿಂದಾಗಿ ಇಷ್ಟು ಕೆಲಸ ಆಯಿತು, ಹಾಗೆಲ್ಲ ಹೇಳುವಾಗ ಅವರ ಬಗ್ಗೆ ಹೇಳ್ತಾ ಹೋದರೆ ಕಂಠ ಬಿಗಿದು ಮಾತು ಬರ್ತದೆ ಅಂತ. ಕಂಠ ಬಿಗಿದು ಮಾತು ಬರ್ತದೆ ಅಂದ್ರೆ ಏನರ್ಥ? ಕಂಠದಿಂದ ಬರ್ತದೆ ಅಂತ ಅರ್ಥ. ಅಂದ್ರೆ ಅರ್ಥ ಏನು? ಹೃದಯದಿಂದ ಬಂದಿಲ್ಲ, ಹೊಕ್ಕಳಿಂದ ಬಂದಿಲ್ಲ ಅಂತ. ಯಾಕೆ ಹೊಕ್ಕಳಿಂದ ಬರಬೇಕಾದ್ರೆ ದೇವರಾಗಿರ್ಬೇಕು, ಹೃದಯದಿಂದ ಬರಬೇಕಾದ್ರೆ ಜನ್ಮ ಕೊಟ್ಟವರಾಗಿರ್ಬೇಕು, ವಿದ್ಯೆ ಕೊಟ್ಟ ಗುರುಗಳಾಗಿ. ಇದು ಎರಡೂ ಅಲ್ಲ, ತಾತ್ಕಾಲಿಕ ಉಪಕಾರ, ಅದಕ್ಕೊಂದು ಕೃತಜ್ಞತೆ ಸಲ್ಲಿಸಬೇಕು, ಅದಕ್ಕೆ ಕಂಠದಿಂದ ಬರುವ ಮಾತು ಅಂತ. ಅಲ್ಲಿಗೆ ಹೊಕ್ಕಳಿಂದ ಆಯಿತು, ಹೃದಯದಿಂದ ಆಯಿತು, ಕಂಠದಿಂದ ಆಯಿತು. ಇನ್ನೊಂದಿದೆ, ಯಾವುದು ಗೊತ್ತಾ? ಬಾಯಿಂದ ಬರುವ ಮಾತು ಅಂತ ಹೇಳ್ತಾರೆ. ಏನ್ರಿ ನಿಮ್ಮ ಬಗ್ಗೆ ದಾರಿಯಲ್ಲಿ ಬರುವಾಗ ಏನೇನೋ ಹೇಳಿದ್ರು, ಅದೆಲ್ಲ ಸತ್ಯನಾ ಅಂತ ಕೇಳಿ. ಛೇ ಛೇ, ಅದೆಲ್ಲ ಬರೀ ಬಾಯಿ ಮಾತು ಅಷ್ಟೇ, ಅದಕ್ಕೆಲ್ಲ ಬೆಲೆ ಕೊಡಬೇಡಿ. ಅಂದ್ರೆ ಬಾಯಿ ಮಾತು ಅಂದ್ರೆ ಏನು? ವ್ಯರ್ಥ ಮಾತು ಅಂತ ಅರ್ಥ. ಬಾಯಿ ಮಾತು ಅಂದ್ರೆ ಅದಕ್ಕೆ ಅರ್ಥ ಇಲ್ಲ ಅಂತ, ವ್ಯರ್ಥ ಅಂತ ಅರ್ಥ. ಹೀಗೆ ಮೂರು ನಾಲ್ಕು ಮಾತುಗಳಿಗೂ ಅಭಿಮಾನಿ ಇವಳು. ಈ ವ್ಯರ್ಥ ಮಾತು ಅಂತ ಉಂಟಲ್ವ, ಇದಕ್ಕೊಂದು ಹೊಸ ಅರ್ಥ ಕೊಡಬೇಕಾದ್ರೆ ನೋಡಿ, ಮಗನಿಗೆ ಪಾಠ ಹೇಳಿರ್ತೀರಿ, ಯಾರೋ ಸ್ವಾಮಿಗಳು ಬರ್ತಾರೆ, ಅವರಿಗೆ ನೀವು ನೋಡಿಯಪ್ಪ ಎಲ್ಲ ಹೇಳಿ, ಎಲ್ಲ ಕಲಿಸಿರ್ತೀರಿ, ಗೊತ್ತುಂಟು. ಆದರೆ ಸ್ವಾಮಿಗಳು ಬರುವಾಗ ಭಯ ಭಯತನಾಗಿ ಏನು ಹೇಳಲಿಲ್ಲ. ಸರಿಯಪ್ಪ ಇನ್ನೊಮ್ಮೆ ಬರ್ತೇನೆ ಆವಾಗ ಹೇಳುವಂತೆ ಅಂತ ಹೊರಟೋದು. ಆಮೇಲೆ ಇವನು ಬೈತಾನೆ, ಏನೋ ಸ್ವಾಮಿಗಳು ಕೇಳ್ತಾ ಇದ್ರೆ ಹೇಳಲಿಕ್ಕೆ ಬರಲಿಲ್ಲ, ನಿನ್ನ ತಲೆಯಲ್ಲಿ ಏನು ಮಣ್ಣು ತುಂಬಿತ್ತ ಅಂತ. ಅಲ್ಲಿ ಮಣ್ಣು ತುಂಬಿದೆ ಅವನಿಗೆ, ಅವನಿಗೆ ಗೊತ್ತಿಲ್ವಾ ಮೆದುಳು ಇದೆ, ರಕ್ತ ಇದೆ, ಇದೆಲ್ಲ ಇದೆ ಅಂತ ಗೊತ್ತಿಲ್ವಾ? ಅದೇನು ಮಣ್ಣು ತುಂಬಿತ್ತ ಅಂತ ಯಾಕೆ ಹೇಳಿದ? ಮಣ್ಣು ತುಂಬಿತ್ತ ಅಂದ್ರೆ ಏನು? ವ್ಯರ್ಥವಾದದ್ದು, ಬೇಕಾದ್ದು ಯಾವುದೂ ಇಲ್ಲ, ಬೇಡದ್ದೆಲ್ಲ ತಲೆ ತುಂಬಿಸ್ಕೊಂಡಿದೀಯ ಅಂತ ಅರ್ಥ. ಅಲ್ಲಿಗೆ ಮಣ್ಣು ತುಂಬಿತ್ತ ಅಂದ್ರೆ ವ್ಯರ್ಥವಾದದ್ದು ತುಂಬಿಸಿಕೊಂಡಿದ್ದೀಯಾ ಅಂತ ಅರ್ಥ. ಅಲ್ಲಿಗೆ ಮಣ್ಣು ವ್ಯರ್ಥ ಎರಡು ಹತ್ತಿರ ಹತ್ತಿರ ಸಂಬಂಧ. ಹಾಗಾದ್ರೆ ಅದೇ ಅರ್ಥವನ್ನು ಮಣ್ಣು ಹೇಳುತ್ತೆ, ಅದೇ ಅರ್ಥವನ್ನು ವ್ಯರ್ಥ. ಬರೀ ಮಣ್ಣು ಪಾಲಾಗೋಯ್ತು, ಇಡೀ ಮಾಡಿದ ಶ್ರಮ ಎಲ್ಲ ಮಣ್ಣು, ಶ್ರಮ ಎಲ್ಲ ಮಣ್ಣು ಪಾಲಾಯ್ತು ಅಂದ್ರೆ ವ್ಯರ್ಥ ಆಯಿತು ಅಂತಲ್ಲ. ಅಲ್ಲಿಗೆ ವ್ಯರ್ಥ ಮಣ್ಣು ಎರಡು ಒಂದೇ. ಹಾಗಾದ್ರೆ ಬಾಯಿಂದ ಬರುವ ಮಾತು ಅಂತ ಉಂಟಲ್ಲ, ಅದು ಏನು ವ್ಯರ್ಥವಾದ ಮಾತು, ಏನು ಉಪಯೋಗ ಇಲ್ಲ, ಅದೆಲ್ಲ ಹೇಳಬೇಡಿ ವ್ಯರ್ಥ ಅಂತ. ವ್ಯರ್ಥ ಅಂದ್ರೆ ಏನು? ಮಣ್ಣು ಅಂತ ಅರ್ಥ. ಹಾಗಾದ್ರೆ ಬಾಯಿಂದ ಬರುವ ಮಾತು ಅಂದ್ರೆ ಒಂದೇ, ಮಣ್ಣಿನ ಮಾತು ಅಂದ್ರೂ ಒಂದೇ. ಹಾಗಾದ್ರೆ ಪಾರ್ವತಿ ತನ್ನ ಮೈಮೇಲಿನ ಮಣ್ಣಿಂದ ಅಂದ್ರೆ ಏನರ್ಥ? ಈ ವ್ಯರ್ಥವಾದ ಮಾತುಗಳು ಅಂತಿತ್ತಲ್ಲ ಅದನ್ನೆಲ್ಲ ಒಂದುಗೂಡಿಸಿದ್ದು, ಅದಕ್ಕೊಂದು ಆಕಾರ ಕೊಟ್ಲು, ಅವನೇ ಗಣಪತಿ ಅಂತ. ವ್ಯರ್ಥ ಅಂತ ನೀವು ತಿಳ್ಕೊಬೇಡಿ, ಜಗತ್ತಲ್ಲಿ ಎಲ್ಲವೂ ಅರ್ಥ ಇದೆ ಅಂತ ತೋರಿಸಿಕೊಟ್ಲು. ಯಾಕೆ? ವಾಗಭಿಮಾನಿ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಅವಳು ಅದನ್ನು ವಾಕಿಗೊಂದು ಅರ್ಥ, ಆ ವಾಕ್ಯವನ್ನು ಮಾಡಿಬಿಟ್ಲು, ವಾಕ್ಯವನ್ನು ಮಾಡಿಬಿಟ್ಲು. ಆ ವಾಕಿಗೊಂದು ಅರ್ಥ ಬೇಕಲ್ಲ, ವಾಗರ್ತಾವಿವ ಸಂಪೃಕ್ತ. ಹಾಗಾದ್ರೆ ವಾಕ್ ಇವಳಾದ್ರೆ ಅರ್ಥ ಏನಾದರೂ ಗಣಪತಿ ಇವರು ಈಶ್ವರ ಬಂದ, ಈಶ್ವರ ಬಂದ ಕೂಡಲೇ ಈ ವಾಕಿಗೆ ಈ ಅರ್ಥ, ಈ ವಾಕಿಗೆ ಈ ಅರ್ಥ. ಅದಕ್ಕೆ ಅವರು ಅರ್ಧನಾರೀಶ್ವರ, ಅವ್ರನ್ನ ಬಿಟ್ಟು ಇವರಿಲ್ಲ, ಇವ್ರನ್ನ ಬಿಟ್ಟು ಅವರಿಲ್ಲ, ವಾಕನ ಬಿಟ್ಟು ಅರ್ಥ ಇಲ್ಲ, ಅರ್ಥ ಬಿಟ್ಟು ವಾಕಿಲ್ಲ, ಅವೆರಡು ಸೇರಿದ್ರೆ ಮಾತ್ರ ಅದು ಭಗವಂತನನ್ನ ತಿಳಿಸಿಕೊಡುತ್ತೆ ಅಂತ ಶ್ರೀಮದಾಚಾರ್ಯ ಉಪಾಸನಾ ಕ್ರಮದಲ್ಲಿ ತಿಳಿಸಿಕೊಡ್ತಾರೆ. ಆಗ ಏನಾಯಿತು, ಗಣಪತಿ ಬಂದ, ಆ ಪಾರ್ವತಿ ಒಳಗಿದ್ರೆ ಈಶ್ವರನ ಬಿಡ್ಲಿಲ್ಲ.
ಈ ವ್ಯರ್ಥವಾದ ಮಾತು ತಲೆಯಲ್ಲಿ ತುಂಬಿಸ್ಕೊಂಡಿರ್ತಾರಲ್ಲ, ಅವರ ಪ್ರತೀಕ ಇವನು ಗಣಪತಿ. ಇವನೇನು ಮಾಡಿದ, ಈಶ್ವರನ ಪಾರ್ವತಿ ಹತ್ರ ಬಿಡ್ಲಿಲ್ಲ. ಅಂದ್ರೆ ಅರ್ಥ ಏನು ಗೊತ್ತಾ? ಇವತ್ತು ಸಮಾಜದಲ್ಲಿ ನಡೆಯತಕ್ಕಂತಹ ದೊಡ್ಡ ಘನಘೋರ ಪಾಪ ಏನದು ಅಂದ್ರೆ, ವಾಕ್ ಅಂದ್ರೆ ತಾಯಿ, ವಾಕ್ ಅಂದ್ರೆ ತಾಯಿ, ಜಗತಪ್ಪಿತರ ಒಂದೇ, ವಾಕ್ ಅಂದ್ರೆ ತಾಯಿ, ಅರ್ಥ ಅಂದ್ರೆ ತಂದೆ. ಈ ವಾಕಿಗೆ ನಿಜವಾದ ಅರ್ಥ ಏನಿದೆ ಆ ಅರ್ಥವನ್ನು ಅದಕ್ಕೆ ಹಚ್ಚದೆ ಅದನ್ನು ದೂರ ಸರಿಸಿಬಿಟ್ಟು ಬೇಡಾದ ಅರ್ಥವನ್ನು ತಂಜೋಡಿಸೋದು. ಇವತ್ತು ಸಮಾಜದಲ್ಲಿ ಅದು ನಡೀತಾ ಇದೆ. ಒಂದು ಕಡೆ ನಾನು ಹೋಗಿದ್ದೆ, ಹೋದಾಗ ಅವ್ರು ಕೇಳಿದ್ರು, ನಿಮಗೆ ಗೀತಾ ಪಾರಾಯಣ ಮಾಡ್ಲಿಕ್ಕೆ ಬರುತ್ತಾ ಅಂದ್ರು. ನಾನು ಬರುತ್ತೆ ಅಂದ್ರು. ಹಾ, ಎಲ್ಲರೂ ನಗ್ಲಿಕ್ಕೆ ಶುರು ಮಾಡಿದ್ರು ಅಲ್ಲಿ ಇದ್ದವರೆಲ್ಲ. ಏನು, ಓ ಆಚಾರ್ಯ ಗೀತಾ ಪಾರಾಯಣ ಮಾಡ್ಲಿಕ್ಕೆ ಬರುತ್ತಂತೆ, ನನಗೇನು ಗೊತ್ತು. ಆಮೇಲೆ ಅವ್ರು ಹೇಳಿದ್ರು, ಒಬ್ಬರನ್ನ ಕರೆದು ಕೇಳಿದ್ರು ಏನು ಅಂತ. ಅದು ಗೀತಾ ಪಾರಾಯಣ ಅಂದ್ರೆ ಇಸ್ಪೇಟಾಟ ಅಂತ ಅರ್ಥ, ಅದಕ್ಕೆ ನಾವು ಕೇಳಿದ್ವಿ ಅಂತ. ಅಂದರೆ ಗೀತಾ ಪಾರಾಯಣ ಅನ್ನುವ ಶಬ್ದವನ್ನ ಎಷ್ಟು ಕೀಳು ಮಟ್ಟಕ್ಕೆ ತಗೊಂಡೋದ್ರು. ಇವತ್ತು ಆ, ಏನಂತಾರೆ, ತೀರ್ಥ ಆಯ್ತಾ ಅಂತ, ಆಯ್ತು ಅಂತ. ಹೌದಾ, ನೀವು ತೀರ್ಥ ತಗೊಳ್ತೀರಾ ಅಂತ, ಅಂದ್ರೆ ಏನರ್ಥ? ಕಾಫಿ ಕುಡಿತೀರಾ ಅಂತ ಅಂತ ಅರ್ಥ ಅಂತೆ. ಅದಕ್ಕೆ ಏನು ಪವಿತ್ರವಾದ ಅರ್ಥ ಇದೆ, ಅರ್ಥವನ್ನ ಬಚ್ಚಿಟ್ಟು ಬೇಡಾದ ಅರ್ಥವನ್ನು ತಂದು ತೋರಿಸೋದು. ಇದಕ್ಕೆ ಏನರ್ಥ ಗೊತ್ತಾ? ಇದಕ್ಕೆ ಏನಂತಾರೆ ಗೊತ್ತಾ? ಈ ವಾಕ್ ಅಂದ್ರೆ ತಾಯಿ, ಅರ್ಥ ಅಂದ್ರೆ
ಚೇರ್ ಬೇಕಾ? ಚೇರ್ ಬೇಕಾ?
ಈ ವಾಕ್ ಅಂದ್ರೆ ತಾಯಿ, ಅರ್ಥ ಅಂದ್ರೆ ತಂದೆ. ಈ ತಾಯಿಗೆ ನಿಜವಾದ ಗಂಡ ಯಾರೋ ಅವರನ್ನ ಮಾತ್ರ ಅವಳ ಹತ್ರ ನೋಡಬೇಕೇ ಹೊರತು ಪರಪುರುಷರನ್ನ ತಂದು ಆ ತಾಯಿ ಹತ್ರ ತಂದು ನಿಲ್ಲಿಸಬಾರ್ದು. ಬೇರೆ ಅರ್ಥ ಹೇಳೋದು ಅಂದ್ರೆ ತನ್ನ ತಾಯಿಗೆ ಪರಪುರುಷರ ಸಂಪರ್ಕ ಕಲ್ಪಿಸೋದು ಅಂತ ಅರ್ಥ. ಅದಕ್ಕೆ ಎಷ್ಟು ಪಾಪ ಇದೆಯೋ ಅಷ್ಟು ಪಾಪ ವಾಕಿಗೆ ನಿಜವಾದ ಅರ್ಥವನ್ನು ಬಿಟ್ಟು ಬೇರೆ ಅರ್ಥ ಹೇಳಿದ್ರೆ ಅಷ್ಟು ಪಾಪ ಇದೆ ಅಂತ ತೋರಿಸ್ಕೊಡ್ತಾರೆ. ಆದ್ದರಿಂದ ಈ ಮಾತನ್ನ ನಾವು ನೋಡಿದರೆ ಇಲ್ಲಿ ಏನಾಯಿತು, ಯಾಕೆ ಇದನ್ನು ಹೇಳಿದೆ ಅಂತ ನೀವು ಕೇಳಬಹುದು. ಅದಕ್ಕೆ ವ್ಯರ್ಥವಾದ ಮಾತುಗಳಿಗೆ ಅರ್ಥ ತೋರಿಸೋದು ಹೇಗ್ರಿ? ಬೇಕಾದಷ್ಟಿದೆ. ಸುಮ್ಮನೆ ಒಂದು ಎರಡು ಉದಾಹರಣೆ ಕೊಡೋದಾದ್ರೆ, ಆ ಸುವರ್ ಅಂತ ಬೈತಾರೆ. ಏನ್ರಿ ಎಂಥ ಅವಾಚ್ಯ ಶಬ್ದ ಕೇಳಲಿಕ್ಕೆ. ನಮ್ಮ ಶ್ರೀನಿವಾಸ ತೀರ್ಥರ ಹತ್ರ ಕೇಳಿ, ತತ್ವ ಸಂಖ್ಯಾನ ಅಂತ ಒಂದು ಗ್ರಂಥ ಶ್ರೀಮದ್ ಆಚಾರ್ಯರು, ಅದಕ್ಕೆ ವ್ಯಾಖ್ಯಾನ ಮಾಡುವಾಗ ಅವರು ಸು ಇತಿ ಆನಂದ ಸಮುದ್ದಿಷ್ಟ ವರ್ ಇತಿ ಜ್ಞಾನಂ ಉಚ್ಯತೆ ಅಂತ ಬರೀತಾರೆ. ಸುವರ್ ಅಂತ ಇದೆ. ಸು ಇತಿ ಆನಂದ ಸಮುದ್ದಿಷ್ಟ, ಸು ಅಂದ್ರೆ ಆನಂದ, ವರ್ ಇತಿ ಜ್ಞಾನ ಮುಚ್ಚತೆ, ವರ್ ಅಂದ್ರೆ ಜ್ಞಾನ. ಭಗವಂತನ ಎರಡು ಪಾರ್ ಪಾದ ಇದೆಯಲ್ಲ, ಮೊದಲನೇ ಪಾದ ಜ್ಞಾನವನ್ನು ಕೊಡುತ್ತೆ, ಎರಡನೇ ಪಾದ ಆನಂದವನ್ನು ಕೊಡುತ್ತೆ. ಆದ್ದರಿಂದ ಭಗವಂತನ ಎರಡು ಪಾದಗಳಿಗೆ ಸುವರ್ ಇತಿ ಪದದ್ವಯಂ ಅಂತ ಬರೀತಾರೆ. ಹಾಗಾದ್ರೆ ಯಾವುದು ವ್ಯರ್ಥ ಅಂತ ತಿಳ್ಕೊಂಡಿದ್ವೋ ಅದಕ್ಕೊಂದು ಅರ್ಥ ತಂದು ತೋರಿಸಿದ್ರು ವಾಗರ್ಥ. ಇವರು ಜಗತಪಿತರು ಯಾವ ಪಾರ್ವತಿ ಪರಮೇಶ್ವರರು ಹೀಗರ್ಥ ಮಾಡಿದ್ರು. ವ್ಯರ್ಥವಾದ ಅರ್ಥ ಅಂತ ಜಗತ್ತಲ್ಲಿ ಬಿಡ್ಲೇ ಇಲ್ಲ, ಎಲ್ಲದಕ್ಕೊಂದು ಅರ್ಥ ಕೊಟ್ಟರು.
ಹಾಗಾದ್ರೆ ನೋಡಿ, ಈಗ ಮಾದಿಗ ಅಂತಾರೆ. ಮಾದಿಗ ಅಂದ್ರೆ ಹೊಲೆಯ ಅಂತ ಅರ್ಥ. ಏನಾದ್ರು ಅಂದ್ಬಿಟ್ರೆ ಅರೆಸ್ಟ್ ಆಗೋಗುತ್ತೆ. ಮತ್ತೆ ಇಲ್ಲಿ ಮಾದಿಗ ಅಂದ್ರೆ ಏನು? ಅದಕ್ಕೆ ಬರೀತಾರೆ, ಮಾ ಅಂದ್ರೆ ಲಕ್ಷ್ಮೀದೇವಿ, ಆದಿ ಅಂದ್ರೆ ಎಟ್ಸೆಟ್ರಾ, ಲಕ್ಷ್ಮೀದೇವಿಯೇ ಮೊದಲಾಗಿರತಕ್ಕಂಥ ಸಕಲ ಜೀವರಾಶಿಗಳು ಎಲ್ಲರೂ ಯಾರ ಉದರವನ್ನು ಕುರಿತು, ಗ ಅಂದ್ರೆ ಗಚ್ಚತಿ ಹೋಗ್ತಾರೆ, ಪ್ರಳಯ ಕಾಲೇ, ಪ್ರಳಯ ಕಾಲದಲ್ಲಿ ಯಾರ ಉದರವನ್ನು ಕುರಿತು ಎಲ್ಲಾ ದೇವತೆಗಳು ಒಳಗೆ ಹೋಗ್ತಾರೋ ಅಂತ ಹೊಟ್ಟೆ ಉಂಟಲ್ವಾ, ಅಂತ ಹೊಟ್ಟೆಗೆ ಮಾದಿಗ ಅಂತ ಕರೀತಾರೆ ಅಂತಾರೆ. ನೋಡಿ, ವ್ಯರ್ಥ ಅಂತ ಅನ್ಕೊಂಡ್ವಿ, ಅದಕ್ಕೆ ಏನೋ ಅರ್ಥ ಇದೆ, ಅರ್ಥ ಇದೆ ಅಂತ ತಿಳ್ಕೊಳ್ಳೋದೇ ಶಾಸ್ತ್ರ. ಅದನ್ನೇ ಈ ಪಾರ್ವತಿ ವಾಗಭಿಮಾನಿಯಾಗಿ ಸುಮ್ಮನೆ ಕೂತಿಲ್ಲ, ವ್ಯರ್ಥವಾದದ್ದಕ್ಕೊಂದು ಆಕಾರ ಮಾಡಿದ್ದು. ಯಾವುದೇ ಕೆಲಸ ಮಾಡಲಿ, ಯಾವುದೇ ಹೋದ್ರೆ ಮೊದಲು ಗಣಪತಿ ಪೂಜೆ, ಗಣಪತಿ ಪೂಜೆ ಇಲ್ಲದೆ ಯಾವುದೂ ಇಲ್ಲ ಅಂತ ಮಾಡಿದ್ರು.